ಎಲ್ಲರಿಗೂ ನಮಸ್ಕಾರ. Lekhanabai Uttarakarnataka vlogs ಸ್ವಾಗತ. ನಾ ಈಗ ಲಸ್ಸಿ ಮಾಡಾಕ್ತೀನಿ. ಲಸ್ಸಿ ಮಾಡಾಕ ಅರ್ಧ ಲೀಟ್ರ ಮೊಸರು ತೊಗೊಂಡಿನಿ. ಆಮೇಲೆ ಒಂದು ಲೋಟ ಹಾಲು ತೊಗೊಂಡಿನಿ, ಸ್ವಲ್ಪ ಐಸ್ ತೊಗೊಂಡಿನಿ. ಅರ್ಧ ಬಟ್ಲ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ತೊಗೋಬೇಕು. ಆಮೇಲೆ ಬದಾಮ ಒಂದು ಆರು ಆರು ಬದಾಮ ತೊಗೊಂಡಿನಿ. ಆಮೇಲೆ ಗೋಡಂಬಿ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿನಿ. ಇನ್ನು ಇದು ಸಕ್ರೆ ಪೌಡ್ರ್ ಮಾಡ್ಕೊಂಬರ್ಬೇಕು, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬರ್ತೀನಿ. ಮಾಡಕ್ಕೆ ಸಕ್ರೆ ಈ ಥರ ರುಬ್ಕೊಂಬರ್ಬೇಕ್ರಿ ಇದನ್ನ ಸಣ್ಣಂಗೆ. ಈಗೇನು ಮೊಸರು ತೊಗೊಂಡ್ರಲ್ಲ, ಮೊಸರು ಹಾಕ್ತೀನಿ ಒಂದು ಬಗಾನಿಗೆ. ಅರ್ಧ ಲೀಟ್ರ್ ತೊಗೊಂಡು ಮೊಸರು. ಆಮೇಲೆ ಒಂದೆರಡು ದೊಡ್ಡ ಐಸ್ ಹಾಕ್ತೀನಿ. ಆಮೇಲೆ ಹಾಲು ತೊಗೊಂಡ್ರಲ್ಲ, ಹಾಲು ಹಾಕ್ತೀನಿ. ಸಕ್ಕರೆ ತೊಗೊಂಡ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕ್ಬೇಕು. ನೋಡ್ಕೊಂಡು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ಯಾಕಂದ್ರೆ ಈಗ ಬ್ಯಾಸ್ಗೆ ದಿವ್ಸರ್ಲೆ ತಂಪು ತಂಪು ಏನಾರ ಬೇಕಾಗ್ತಾವು. ಅದಕ್ಕೆ ನಾನು ಮನ್ಯಾಗ ಲಸ್ಸಿ ಮಾಡತ್ತೀನಿ. ಈಗ ಇದನ್ನ ಈಗ ಕಡಿಬೇಕು ಹಿಂಗೆ. ಈಗ ಲಸ್ಸಿ ರೆಡಿ ಆಗೈತ್ರಿ ಇದು. ಈ ಥರ ನಾ ಮನ್ಯಾಗ ಮಾಡೀನಿ. ಈ ಥರ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಚಲೋ ಅನಿಸ್ತೈತಿ. ಯಾಕಂದ್ರೆ ಬ್ಯಾಸ್ಗಿಗೆ ತಂಪು ಬೇಕರ್ಲೆ, ಅದಕ್ಕೆ ಈ ಥರ ಮನ್ಯಾಗ ಮಾಡ್ಕೊಂಡು ಈಗ ರೆಡಿ ಆಗೈತಿ. ಇನ್ನು ನಾನು ಗ್ಲಾಸಿಗೆ ಹಾಕ್ತೀನಿ. ಭಾರಿ ಮಸ್ತ್ ಆಗೈತಿ ಮನ್ಯಾಗ ಮಾಡಿದ್ದು. ಈಗ ಬದಾಮ ಗೋಡಂಬ ಹಿಂಗೆ ಚೂರು ಚೂರು ಮಾಡಿಟ್ಟೇನ್ರಿ. ಇವನ್ನ ಹಾಕ್ಬೇಕು ಮ್ಯಾಗ. ನೀವು ಬೇಕಾದ್ರೆ ಹಾಕ್ರಿ, ಹಾಕಿದ್ರು ನಡಿತೈತಿ, ಬಿಟ್ರು ನಡಿತೈತಿ. ನಾ ಅದಾವ ಅಂತ ತೆಗ್ಸಿ ಹಾಕಾಕತ್ತೀನಿ. ಸ್ವಲ್ಪ ಹಾಕ್ಬೇಕು ಮ್ಯಾಗ. ಈ ಥರ ಸ್ವಲ್ಪ ಹಾಕಬೇಕು. ಈಗ ಲಸ್ಸಿ ರೆಡಿ ಐತ್ರಿ ಇದು. ನಾನು ಇದು ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.